ಓಂ ಗಂ ಗಣಪತಯೇ ನಮಃ. ಹಾಯ್, ಹಲೋ, ನಮಸ್ಕಾರ. Welcome to Spiritual Vibes YouTube channel. ಈ ವರ್ಷದ ಕಾರ್ತಿಕ ಅಮಾವಾಸ್ಯೆಯು ಬಹಳ ಮಹತ್ವವನ್ನು ಹೊಂದಿದೆ. ಈ ದಿನ ಚಂದ್ರನು ತುಲಾ ರಾಶಿಯಲ್ಲಿ ಇರುವುದರಿಂದ ಸೌಭಾಗ್ಯ ಯೋಗ ರೂಪುಗೊಳ್ಳುತ್ತಿದೆ ಹಾಗೂ ಸೂರ್ಯನು ವೃಶ್ಚಿಕ ರಾಶಿಯಲ್ಲಿರುವುದರಿಂದ ಮಂಗಳ ಆದಿತ್ಯ ಯೋಗ ರೂಪುಗೊಳ್ಳಲಿದೆ. ಹೀಗಾಗಿ ಈ ಬಾರಿಯ ಕಾರ್ತಿಕ ಅಮಾವಾಸ್ಯೆಯು ಕೆಲವು ರಾಶಿಯವರಿಗೆ ಶುಭ ಫಲಗಳನ್ನು ತರಲಿದೆ. ಆ ಲಕ್ಕಿ ರಾಶಿಗಳಾವವು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಈ ವರ್ಷ ಕಾರ್ತಿಕ ಅಮಾವಾಸ್ಯೆಯನ್ನು ನಾಳೆ ಎಂದರೆ ನವೆಂಬರ್ 20ರ ಗುರುವಾರದಂದು ಆಚರಿಸಲಾಗುತ್ತಿದೆ. ಹೀಗಾಗಿ ಈ ದಿನ ಹಲವು ಅಪರೂಪದ ಮತ್ತು ಶುಭ ಯೋಗಗಳು ರೂಪುಗೊಳ್ಳಲಿವೆ. ಈ ಬಾರಿ ಕಾರ್ತಿಕ ಮಾಸದ ಅಮಾವಾಸ್ಯೆಯಂದು ಚಂದ್ರನು ಹಗಲು ರಾತ್ರಿ ತುಲಾ ರಾಶಿಯಲ್ಲಿ ಸಾಗುತ್ತಾನೆ. ಚಂದ್ರನ ಈ ಸಂಚಾರದಿಂದಾಗಿ ಸೌಭಾಗ್ಯ ಯೋಗದ ಶುಭ ಸಂಯೋಜನೆಯು ರೂಪುಗೊಳ್ಳುತ್ತದೆ ಹಾಗೂ ಗೌರವ ಮತ್ತು ಯಶಸ್ಸಿಗೆ ಕಾರಣನಾದ ಸೂರ್ಯನು ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡುತ್ತಿದ್ದಾನೆ. ಈ ವರ್ಷ ಕಾರ್ತಿಕ ಅಮಾವಾಸ್ಯೆಯಂದು ಚಂದ್ರನು ತುಲಾ ರಾಶಿಯಲ್ಲಿ ಸೂರ್ಯ, ಮಂಗಳ ಮತ್ತು ಶುಕ್ರನೊಂದಿಗೆ ಸೇರಿಕೊಂಡು ಭಾವನೆ, ಕ್ರಿಯೆ, ಬುದ್ಧಿಶಕ್ತಿ ಮತ್ತು ಸಮತೋಲನವನ್ನು ಸಂಯೋಜಿಸುವ ಅಪರೂಪದ ಜೋಡಣೆಯನ್ನು ಸೃಷ್ಟಿಸುತ್ತಾನೆ. ಹೀಗಾಗಿ ಈ ವಿಶೇಷ ಸಂಯೋಜನೆಯಿಂದ ಯಾವ ರಾಶಿಗಳು ಹೆಚ್ಚು ಪ್ರಯೋಜನ ಪಡೆಯುತ್ತವೆ ಎಂದು ತಿಳಿದುಕೊಳ್ಳೋಣ. 1. ಮಿಥುನ ರಾಶಿ. ಕಾರ್ತಿಕ ಅಮಾವಾಸ್ಯೆ ಮಿಥುನ ರಾಶಿಯವರ 5ನೇ ಮನೆಯಲ್ಲಿ ಸಕ್ರಿಯಗೊಳಿಸುತ್ತದೆ. ಸೃಜನಶೀಲತೆ, ಬುದ್ಧಿಶಕ್ತಿ ಮತ್ತು ಸ್ವಯಂ ಅಭಿವ್ಯಕ್ತಿಯ ಕ್ಷೇತ್ರ. ನಿಮ್ಮ ಆಡಳಿತ ಗ್ರಹವಾದ ಬುಧನ ಜೊತೆಯಲ್ಲಿ ನೀವು ಮಾನಸಿಕವಾಗಿ ಚುರುಕು ಮತ್ತು ಸಾಮಾನ್ಯಕ್ಕಿಂತ ಹೆಚ್ಚು ಕಲ್ಪನಾಶೀಲರಾಗಿರುತ್ತೀರಿ. ಬರಹಗಾರರು, ಶಿಕ್ಷಕರು, ವಿನ್ಯಾಸಕರು ಮತ್ತು ಡಿಜಿಟಲ್ ವೃತ್ತಿಪರರು ಹೊಸ ಸ್ಫೂರ್ತಿಯನ್ನು ಕಂಡುಕೊಳ್ಳುತ್ತಾರೆ. ನೀವು ಹಳೆಯ ಕಲ್ಪನೆಯನ್ನು ಮತ್ತೆ ಭೇಟಿ ಮಾಡಬಹುದು. ಸೂರ್ಯ ಮತ್ತು ಮಂಗಳ ಗ್ರಹಗಳು ನಿಮ್ಮ ಪ್ರತಿಭೆಯನ್ನು ಧೈರ್ಯದಿಂದ ಪ್ರಸ್ತುತಪಡಿಸಲು ಆತ್ಮವಿಶ್ವಾಸವನ್ನು ತರುತ್ತದೆ. 2. ಕಟಕ ರಾಶಿ.
ಚಂದ್ರನಿಂದ ಆಳಲ್ಪಡುವ ಕರ್ಕಾಟಕ ರಾಶಿಯ ಜನರಿಗೆ ಪ್ರತಿ ಅಮಾವಾಸ್ಯೆ ವೈಯಕ್ತಿಕ ನವೀಕರಣವನ್ನು ತರುತ್ತದೆ. ಆದರೆ ಇದು ವಿಶೇಷವಾಗಿದೆ. ಇದು ನಿಮ್ಮ ನಾಲ್ಕನೇ ಮನೆಯನ್ನು ಬೆಳಗಿಸುತ್ತದೆ, ಮನೆ, ಕುಟುಂಬ ಮತ್ತು ಆಂತರಿಕ ಶಾಂತಿಯನ್ನು ಸಂಕೇತಿಸುತ್ತದೆ. ನಿಮ್ಮ ಸುತ್ತಮುತ್ತಲಿನ ಪ್ರದೇಶಗಳನ್ನು ಮರು ಸಂಘಟಿಸಲು, ಭಾವನಾತ್ಮಕ ಗಾಯಗಳನ್ನು ಗುಣಪಡಿಸಲು ಅಥವಾ ಪ್ರೀತಿಪಾತ್ರರೊಂದಿಗೆ ಮತ್ತೆ ಸಂಪರ್ಕ ಸಾಧಿಸಲು ನೀವು ಪ್ರಚೋದನೆಯನ್ನು ಅನುಭವಿಸಬಹುದು. ಆಸ್ತಿಗೆ ಸಂಬಂಧಿಸಿದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಅಥವಾ ನಿಮ್ಮ ಸಂಬಂಧದ ಪ್ರಜ್ಞೆಯನ್ನು ಬಲಪಡಿಸಲು ಇದು ಒಂದು ಸಮಯ. 3. ಕುಂಭರಾಶಿ. ಕುಂಭರಾಶಿಯವರಿಗೆ ಕಾರ್ತಿಕ ಅಮಾವಾಸ್ಯೆಯು ನಿಮ್ಮ 9ನೇ ಮನೆಯನ್ನು ಎತ್ತಿ ತೋರಿಸುತ್ತದೆ. ಪ್ರಯಾಣ, ಉನ್ನತ ಕಲಿಕೆ ಮತ್ತು ವಿಸ್ತರಣೆ. ವಿದೇಶದಲ್ಲಿ ಅಧ್ಯಯನ ಮಾಡಲು, ಕಲಿಸಲು, ಪ್ರಕಟಿಸಲು ಅಥವಾ ಸಹಯೋಗಿಸಲು ನಿಮಗೆ ಅವಕಾಶ ಸಿಗಬಹುದು. ಮಂಗಳ ಶಕ್ತಿಯು ಮಾನಸಿಕವಾಗಿ ಮತ್ತು ಭೌಗೋಳಿಕವಾಗಿ ಹೊಸ ಪ್ರದೇಶಗಳನ್ನು ಅನ್ವೇಷಿಸಲು ನಿಮ್ಮನ್ನು ತಳ್ಳುತ್ತದೆ. ಆಧ್ಯಾತ್ಮಿಕ ಬೆಳವಣಿಗೆಗೆ ಇದು ಉತ್ತಮ ಸಮಯ. ನಿಮ್ಮ ವಿಶ್ವ ದೃಷ್ಟಿಕೋನವನ್ನು ವಿಸ್ತರಿಸುವ ತತ್ವಶಾಸ್ತ್ರ, ಧ್ಯಾನ ಅಥವಾ ನಂಬಿಕೆ ವ್ಯವಸ್ಥೆಯನ್ನು ಅನ್ವೇಷಿಸುವತ್ತ ನೀವು ಆಕರ್ಷಿತರಾಗಬಹುದು. ಪಾಲುದಾರಿಕೆ ಅಥವಾ ದೀರ್ಘಾವಧಿಯ ಯೋಜನೆಯ ಮೂಲಕ ಆರ್ಥಿಕ ಅದೃಷ್ಟ ಬರಬಹುದು. 4. ಮಕರ ರಾಶಿ. ಮಕರ ರಾಶಿಯು ಶಿಸ್ತಿನ ಮೇಲೆ ಅಭಿವೃದ್ಧಿ ಹೊಂದುತ್ತದೆ ಮತ್ತು ಈ ಜೋಡಣೆಯು ನಿಮ್ಮ 10ನೇ ಮನೆಗೆ, ಅಂದರೆ ವೃತ್ತಿ ಮತ್ತು ಸ್ಥಾನಮಾನ, ಪ್ರಮುಖ ಉತ್ತೇಜನವನ್ನು ನೀಡುತ್ತದೆ. ಗೋಚರತೆ, ಜವಾಬ್ದಾರಿ ಮತ್ತು ಬಹುಶಃ ಹೊಸ ವೃತ್ತಿಪರ ಅವಕಾಶವನ್ನು ನಿರೀಕ್ಷಿಸಿ. ಮಂಗಳವು ನಿಮ್ಮ ಸಾರ್ವಜನಿಕ ಇಮೇಜನ್ನು ಚೈತನ್ಯಗೊಳಿಸುವುದರಿಂದ ಇದು ಉಪಕ್ರಮವನ್ನು ತೋರಿಸಲು ಸಮಯ. ಬುಧವು ನಿಮ್ಮ ಸಂವಹನ ಮತ್ತು ಯೋಜನೆ ಎದ್ದು ಕಾಣುವಂತೆ ಮಾಡುತ್ತದೆ, ಆದರೆ ಸೂರ್ಯ ಆತ್ಮವಿಶ್ವಾಸವನ್ನು ಸೇರಿಸುತ್ತದೆ. ನಿಮ್ಮ ಸ್ಥಿರತೆಯನ್ನು ಮೆಚ್ಚುವ ಮಾರ್ಗದರ್ಶಕರು ಅಥವಾ ಮೇಲಾಧಿಕಾರಿಗಳನ್ನು ಸಹ ನೀವು ಕಾಣಬಹುದು. 5. ತುಲಾರಾಶಿ. ಶುಕ್ರನಿಂದ ಆಳಲ್ಪಡುವ ತುಲಾರಾಶಿಯವರು ಸಮತೋಲನ, ನ್ಯಾಯ ಮತ್ತು ಪಾಲುದಾರಿಕೆಯನ್ನು ಪ್ರತಿನಿಧಿಸುತ್ತದೆ. ಇಲ್ಲಿ ಅಮಾವಾಸ್ಯೆ ಸಂಭವಿಸಿದಾಗ ಜನರು ಭಾವನಾತ್ಮಕ ಸಮತೋಲನವನ್ನು ಕಂಡುಕೊಳ್ಳಲು ಮತ್ತು ಉದ್ವಿಗ್ನತೆ ಇದ್ದಲ್ಲಿ ಶಾಂತಿಯನ್ನು ಸೃಷ್ಟಿಸಲು ಪ್ರೋತ್ಸಾಹಿಸುತ್ತದೆ.
ತುಲಾರಾಶಿಯವರಿಗೆ ಸೂರ್ಯನು ಸಹಕಾರ ಮತ್ತು ಹಂಚಿಕೆಯ ಗುರಿಗಳತ್ತ ಗಮನ ಸೆಳೆಯುತ್ತಾನೆ. ಮಂಗಳನು ಧೈರ್ಯ, ಆತ್ಮವಿಶ್ವಾಸ ಮತ್ತು ಕಾರ್ಯನಿರ್ವಹಿಸಲು ಪ್ರೇರಣೆಯನ್ನು ಸೇರಿಸುತ್ತಾನೆ. ಚಂದ್ರನು ಸ್ಪಷ್ಟತೆ ಮತ್ತು ಕಾರ್ಯತಂತ್ರದ ಚಿಂತನೆಯನ್ನು ಹೆಚ್ಚಿಸುತ್ತದೆ. ಕಾನೂನು, ರಾಜತಾಂತ್ರಿಕತೆ, ಮಾಧ್ಯಮ ಅಥವಾ ಸೃಜನಶೀಲ ಉದ್ಯಮಗಳಲ್ಲಿರುವವರು ಪ್ರಗತಿಯನ್ನು ನೋಡಬಹುದು. ಭಾವನಾತ್ಮಕವಾಗಿ ಇದು ಗುಣಪಡಿಸುವ ಹಂತವಾಗಿದೆ. ಸ್ಪಷ್ಟತೆಯು ಸಂಬಂಧಗಳಲ್ಲಿ ಗೊಂದಲವನ್ನು ಬದಲಾಯಿಸುತ್ತದೆ. 6. ವೃಷಭ ರಾಶಿ. ಶುಕ್ರನು ವೃಷಭ ಮತ್ತು ತುಲಾ ಎರಡನ್ನು ಆಳುತ್ತಾನೆ. ಈ ಅಮಾವಾಸ್ಯೆಯನ್ನು ನಿಮಗೆ ಹೆಚ್ಚು ಪ್ರಸ್ತುತವಾಗಿಸುತ್ತದೆ. ಈ ಜೋಡಣೆಯು ನಿಮ್ಮ ಆರನೇ ಮನೆಯನ್ನು ಸಕ್ರಿಯಗೊಳಿಸುತ್ತದೆ. ಆರೋಗ್ಯ, ಕೆಲಸದ ದಿನಚರಿಗಳು ಮತ್ತು ಸೇವೆಗೆ ಸಂಬಂಧಿಸಿದೆ. ನೀವು ಕೆಲಸ ಯೋಜನೆಗಳಲ್ಲಿ ತ್ವರಿತ ಪ್ರಗತಿಯನ್ನು ನೋಡಬಹುದು. ವಿಶೇಷವಾಗಿ ನೀವು ಬದಲಾವಣೆ ಅಥವಾ ಸುಧಾರಣೆಯನ್ನು ಯೋಜಿಸುತ್ತಿದ್ದರೆ ಮಂಗಳವು ಸವಾಲುಗಳನ್ನು ಎದುರಿಸಲು ಶಕ್ತಿಯನ್ನು ಒದಗಿಸುತ್ತದೆ. ಆದರೆ ಬುಧವು ಸ್ಪಷ್ಟ ನಿರ್ಧಾರ ತೆಗೆದುಕೊಳ್ಳುವಿಕೆಗೆ ಸಹಾಯ ಮಾಡುತ್ತದೆ. ಇದು ಕ್ಷೇಮ ಗುರಿಗಳನ್ನು ಹೊಂದಿಸಲು ಅಥವಾ ಹೊಸ ಆಹಾರ ಅಥವಾ ವ್ಯಾಯಾಮ ದಿನಚರಿಯನ್ನು ಪ್ರಾರಂಭಿಸಲು ಸೂಕ್ತ ಸಮಯ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆಯೇ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.